Hi friends, happy Raksha Bandhan. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರಿ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ ರಕ್ಷಾಬಂಧನ ಇವತ್ತು. ಹಾಗಾಗಿ ನಾವು ರಾಖಿ ಕಟ್ಕೊತಾ ಇದ್ದೀವಿ. ನಾವು ಯಾವ ಥರ ಆಚರಿಸ್ಕೊಂಡಿವಿ ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ, ಇವಾಗ ನಮ್ಮ ಮನೆಯವ್ರಿಗೆ ರಾಖಿ ಕಟ್ತಾ ಇದ್ದಾಳೆ ಅವಳು. ಫಸ್ಟು ಬೊಟ್ಟು ಹಚ್ಚಿದ್ಲು. ಬೊಟ್ಟು ಹಚ್ಚಿದ್ಮೇಲೆ ಅದ್ರ ಮೇಲೆ ಅಕ್ಷತ ಇಡ್ತೀವಿ ನಾವು. ಅಕ್ಷತ ಇಟ್ಟಾದ್ಮೇಲೆ ಇವಾಗ ರಾಖಿ ಕಟ್ತಾಳೆ ಅವಳು. ಇವಳು ನಮ್ಮ ಫ್ರೆಂಡ್ ಮಗಳು. ಇವಳು ಪಾಪ ಸ್ಕೂಲ್ಗೆ ಹೋಗ್ತಾ ಇದ್ಲು, ಆದ್ರೂ ಬಂದು ಕರೆಸಿದ್ವಿ. ಕರೆಸಿ ಅವಳ ಕಡೆಯಿಂದ ನಾವಿಬ್ಬರು ರಾಖಿ ಕಟ್ಕೊಂಡ್ವಿ. ನಮ್ಮ ಅತ್ತಿಗೆ ಅಂದರೆ ನಮ್ಮ ನಾದಿನಿ. ನೋಡಿ, ಇಬ್ರಿಗೂ ರಾಖಿ ಜೋಡಿ ಮೇಲೆ ಕಳಿಸ್ತಾಳೆ ಯಾವಾಗಲೂ ಅವಳು. ಹಾಗಾಗಿ ಈಗ ನಮ್ಮ ಮನೆಯವರಿಗೂ ಕಟ್ಟಿದ್ದಾಯಿತು. ಇವಾಗ ನನಗೂ ಬೊಟ್ಟು ಹಚ್ಚಿ ಅಕ್ಷತ ಇಡ್ತಾ ಇದ್ದಾಳೆ. ಅಕ್ಷತೆ ಇಟ್ಟಾದ್ಮೇಲೆ ನನಗೂ ರಾಖಿ ಕಟ್ತಾಳೆ ನೋಡಿ. ನೋಡಿ, ಇದು ಅತ್ತಿಗೆಗೆ ಕಟ್ಟುವ ರಾಖಿ, ಇದು ಗಂಟೆ ಥರ ಇರುತ್ತೆ. ಅದಾದಮೇಲೆ ಇಬ್ರಿಗೂ ಆರತಿ ಮಾಡ್ತಾಳೆ. ಆರತಿ ಮಾಡಿದ್ದಾದಮೇಲೆ ಮತ್ತು ಸ್ವೀಟ್ ಇಡ್ತಾಳೆ ಬಾಯಲ್ಲಿ. ಸ್ವೀಟ್ ಇಟ್ಟಾದಮೇಲೆ ಅವಳಿಗೆ ನಾವು ಖುಷಿಯಿಂದ ಹಗ್ ಮಾಡ್ಕೊಂಡ್ವಿ. ಚೆನ್ನಾಗಿ ಕಟ್ಟಿದೆ, ಖುಷಿ ಆಯಿತು ನಮಗೆ ಅಂತಂದು. ಅವಳು ಸ್ಕೂಲ್ಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಬೇಗ ಬೇಗ ಕಟ್ಟಿ ಅವಳು ಹೋದ್ಲು ಸ್ಕೂಲಿಗೆ. ನೋಡಿ, ಇವಾಗ ನಾವು ರಾಖಿ ತೋರಿಸ್ತಾ ಇದ್ದೀವಿ ಹೇಗಿದೆ ಅಂತಂದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಅಣ್ಣ ಅತ್ತಿಗೆದು ರಾಖಿ. ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊಂತೀವಿ. ಇಷ್ಟ ಆದರೆ ಏನು ಮಾಡಬೇಕು? Like, share, subscribe.